ಇನ್ನು ಚಾರ್ಲಿ ಸಿನಿಮಾದಲ್ಲಿ ಅದ್ಭುತವಾಗಿ ಅಭಿನಯ ಮಾಡಿ ತುಂಬಾ ಎಲ್ಲರ ಮನಸ್ಸನ್ನು ಗೆದ್ದಂಥ ಅದ್ಭುತ ನಟಿ ಅಂತ ಶಾರ್ವರಿ ಅಂತ ಹೇಳ್ಬೋದು. ಇನ್ನು ಶಾರ್ವರಿ ಅವರು ಇನ್ನಿಲ್ಲ ಅಂತ ಹೇಳಿ ನಿಜಕ್ಕೂ ಕೂಡ ಒಂದು ರೀತಿ ನೋವಿನ ಸುದ್ದಿ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ತಿದ್ರೆ. ಇನ್ನು ಕನ್ನಡ ಸಿನಿಮಾ ರಂಗದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಮಾಡಿದಂಥ ಅದ್ಭುತವಾದ ನಟಿಯರ ಸಾಲಲ್ಲಿ ಮತ್ತು ಬಾಲ ನಟಿಯರ ಸಾಲಲ್ಲಿ ಶಾರ್ವರಿ ಕೂಡ ಒಬ್ಬರು ಕಾಣಿಸ್ಕೊಳ್ತಾರೆ ಅಂತ ಹೇಳ್ಬೋದು. ಇನ್ನು ಚಾರ್ಲಿ ತ್ರಿಬಲ್ ಸೆವೆನ್ ಸಿನಿಮಾದಲ್ಲಿ ಬಾಲನಟಿಯಾಗಿ ಹಾಗೂ ನಾಯಿಗೆ ತುಂಬಾ ಕ್ಲೋಸ್ ಫ್ರೆಂಡ್ ಆಗಿ ಕೂಡ ಅಭಿನಯಿಸಿ ತುಂಬಾ ಮುದ್ದಾಗಿ ಕೂಡ ಕಾಣ್ತಿದ್ದಂಥ ಅದ್ಭುತವಾದ ನಟಿ ಅಂತ ಹೇಳ್ಬೋದು. ಸದ್ಯ ಈ ನಟಿಯ ಮತ್ತಷ್ಟು ಅಭಿನಯ ಮತ್ತಷ್ಟು ಸಿನಿಮಾಗಳನ್ನು ನೋಡಲು ಅಭಿಮಾನಿಗಳು ಕಾಯ್ತಿದ್ರು. ಸದ್ಯ ಯಾವ ಸಿನಿಮಾದಲ್ಲೂ ಕೂಡ ಈಗ ಕಾಣಿಸ್ಕೊಳ್ತಿಲ್ಲ. ಇತ್ತೀಚಿನ ದಿನಗಳಲ್ಲಿ ಒಬ್ಬರು ಯೂಟ್ಯೂಬ್ ಮಾಧ್ಯಮದಲ್ಲಿ ಸಿಕ್ಕಿ ಕೂಡ ಮಾತಾಡಿಸಿದ್ರು. ಸದ್ಯ ಅವರು ಭರತನಾಟ್ಯ ಕಲಾವಿದೆಯಾಗಿ ಭರತನಾಟ್ಯ ಕಡೆ ಗಮನ ಕೊಟ್ಟಿದ್ದಾರೆ. ಮತ್ತು ಅಷ್ಟಲ್ಲದೆ ಸದ್ಯಕ್ಕೆ ಸಂಪೂರ್ಣವಾಗಿ ನಾನು ಓದಿನ ಕಡೆ ಗಮನವನ್ನು ಕೂಡ ಕೊಟ್ಟಿದ್ದೇನೆ. ಸದ್ಯ ನನಗೆ ಸಿನಿಮಾ ಮಾಡಲು ಈಗ ಸದ್ಯಕ್ಕೆ ಸಮಯ ಸಿಗ್ತಿಲ್ಲ, ಅವಕಾಶಗಳು ಬರ್ತಾ ಇದೆ. ಆದರೆ ನನಗೆ ಸರಿಯಾದ ಕತೆ ಇರ್ಬೋದು ಮತ್ತು ಅವಕಾಶ ಸಮಯ ಇರ್ಬೋದು, ಎರಡೂ ಕೂಡ ಅಭಾವದಿಂದ ಮಾಡಲು ಸಾಧ್ಯವಾಗುತ್ತಿಲ್ಲ ಅಂತೇಳಿ ಶಾರ್ವರಿ ಅವರು ಈ ಬಗ್ಗೆ ಮಾತನಾಡಿದ್ದಾರೆ. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.